Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ತುಂಬ ದಿವಸ ಆದಮೇಲೆ. ಆಲ್ಮೋಸ್ಟ್ ಇದು ಒಂದು ವೀಕ್ ವ್ಲಾಗ್ ಥರ ಬರ್ಬೋದು. ಆ್ಯಂಡ್ ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ, ಟ್ರೈಪೋಡ್ ತಂದಿಲ್ಲ, ಹೆಂಗೋ ಜುಗಾಡ್ ಮಾಡಿ ಒಂದು ಕಡೆ ನಿಲ್ಲಿಸ್ತಾ ಇದ್ದೀನಿ ನನ್ನ ಹ್ಯಾಂಡ್ ಬ್ಯಾಗ್ ಸಪೋರ್ಟ್ ತೊಗೊಂಡು. ಟ್ರೈಪೋಡ್ ತೊಗೊಂಡು ತೊಗೊಂಬರೋದು ಮಾಡ್ತಿದ್ದೆ. ಇವಾಗ ಅನ್ಕೋ, ಸ್ವಾತಿ ಯಾರ ರೂಮ್ ಇದು ಹಿಂಗಿದೆಯಲ್ಲ ಅಂತ ಹೇಳ್ತೀನಿ ಕಮಿಂಗ್ ವ್ಲಾಗ್ಸಲ್ಲಿ, ಸ್ವಲ್ಪ ಟೈಮ್ ಕೊಡಿ. ಆ್ಯಂಡ್ ಇವತ್ತು ನಾನು ಒಂದು ವ್ಲಿ ಒಂದು ವೀಕಲ್ಲಿ ಏನೇನಾಯಿತು ಅಂತ ಒಂದು ಚಿಕ್ಕ ಪುಟ್ಟ ಗ್ಲಿಮ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಆಯಿತಾ? ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಫಸ್ಟ್ ಟೈಮ್ ಈ ಥರ ಎಲ್ಲ ಫ್ರೇಮ್ ಎಲ್ಲಂದ್ರಲ್ಲಿ ಇಟ್ಟು ವ್ಲಾಗ್ ಮಾಡ್ತಾ ಇರೋದು. I don't know ಹೇಗೆ ಬರುತ್ತೆ ಏನು ಅಂತ. ನಾನು ತುಂಬ ಟ್ರೈ ಮಾಡಿದೆ ಎಲ್ಲಿಡೋದು ಎಲ್ಲಿಡೋದು ಅಂತ, ಬಟ್ ಗೊತ್ತಾಗ್ತಾ ಇಲ್ಲ, ಸರಿಯಾಗಿ ಅದು ಸಿಗ್ತಾ ಇಲ್ಲ ಕರೆಕ್ಟಾಗಿ ಸಪೋರ್ಟ್. ಆ್ಯಂಡ್ it's okay, ನೀವು ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿಮಗೆ ಗೊತ್ತಿರ್ಬೋದು, ಮೇ ಮಂತಲ್ಲಿ ನನ್ನ ಬರ್ಡೇ. ಆ್ಯಂಡ್ ಮೇ ಮಂತ್ ಅಂದ್ರೇ ಒಂಥರ ಶೆಕೆ. ಆ್ಯಂಡ್ ನೋಡಿ, ತುಂಬ ಸ್ವೆಟ್ ಆಗ್ತೀವಿ. ಏನೋ ನಾನು ಮೇಕಪ್ ಮಾಡಿಲ್ಲ, ಬರೀ ಒಂದು ಲಿಪ್ಸ್ಟಿಕ್ ಹಚ್ಚಿದ್ದೀನಿ. ಆ್ಯಂಡ್ ಈ ಥರ ಹೀಟ್ ಬಾಯ್ಲ್ಸ್ ಆಗುತ್ತೆ, ಕಾಣಿಸ್ತಾ ಇದೆಯಾ? ಒಂಚೂರು ಇದು ಊದ್ಕೊಂಡು ಕೂಡ ಇದೆ. ಈ ಥರ ಯಾಕಾಗುತ್ತೆ ಅಂದರೆ ತುಂಬ ಸ್ವೆಟ್ ಆಗ್ತಾ ಇರ್ತೀವಿ ಆ್ಯಂಡ್ ತುಂಬ ಬಾಡಿ ಡಿಹೈಡ್ರೇಟ್ ಆಗಿರುತ್ತೆ. ತುಂಬ ರೀಸನ್ಸಿಂದ ನಿಮ್ಗೆ ಈ ಥರ ಹೀಟ್ ಬಾಯ್ಲ್ಸ್ ಬರುತ್ತೆ. ನನಗೂ ಕೂಡ ಬಂದಿದೆ. ಬಟ್ ಬರ್ತ್ಡೇ ಇದೇ ಒಂದು ವೀಕಲ್ಲಿ ಇರೋದ್ರಿಂದ ನಾನು ಹೇಗೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತೀನಿ, ಏನು ಮಾಡ್ತೀನಿ ಅಂತ ನಿಮಗೂ ಒಂದು ಕ್ಯೂರಿಯಾಸಿಟಿ ಇರ್ಬೋದು. ಇಲ್ಲಾಂದರೆ ಬರ್ತಡೇ ಇಲ್ಲ ಅಂದ್ರೂ ಇವಾಗ ಈ ಥರ ಬಂದಾಗ ಹೋಗಬೇಕಲ್ವ, ತುಂಬ ದಿನ ಹೀಗೆ ಇದ್ದರೆ ಅದು ನೋಡಿ ಹಣೆ ಮೇಲೆ ಚೆನ್ನಾಗಿ ಕಾಣಿಸಲ್ಲ. ಸೊ ಅದಕ್ಕೆ ಏನು ಮಾಡ್ತೀನಿ? ಆ್ಯಂಡ್ ನಿಮಗೂ ಏನಾರು ಈ ಥರ ಆದಾಗ ಆಬ್ವಿಯಸ್ಲಿ ಆಗುತ್ತೆ, ತುಂಬ ಜನಕ್ಕಾಗುತ್ತೆ ಸಮ್ಮರಲ್ಲಿ ಈ ಥರ. ಅವಾಗ ಏನು ಮಾಡಬೇಕು ಅಂದರೆ ನೀವೇನು ಮಾಡ್ತೀರಾ, ಒಂದು ಯಾವ್ದಾದ್ರು ಡಾಕ್ಟರ್ ಅಪಾಯಿಂಟ್ಮೆಂಟ್ ತೊಗೊತೀರಾ, ಅಲ್ಲಿ ಹೋಗ್ತೀರಾ, ಡಾಕ್ಟ್ರಿಗೆ ಜಾಸ್ತಿ ದುಡ್ಡು ಕೊಡ್ತೀರಾ, ಮೆಡಿಸನ್ಗೆ ಯಾವುದ್ಯಾವುದೋ ತೊಗೊಬಂದು ಟ್ರೈ ಮಾಡ್ತೀರಾ. ನಾನು ಹಾಗೆ ಮಾಡಲ್ಲ. ನಾನು ಆಲ್ಮೋಸ್ಟ್ ಎರಡೂವರೆ ವರ್ಷದಿಂದ CureSkin use ಮಾಡ್ತಾಯಿದ್ದೀನಿ. ಆ್ಯಂಡ್ ಅದರಿಂದ ನನಗೆ ಗೊತ್ತು, ನಾನು ಚಾಟ್ ಮಾಡಿ ಕೇಳ್ತೀನಿ, ಡಾಕ್ಟರ್ ಈ ಥರ ಆಗಿಬಿಟ್ಟಿದೆ ಅಂತ ನಾನು ಫೋಟೋ ತೆಗ್ದು ಕಳಿಸಿ ಅವ್ರಿಗೆ ಏನು ನನ್ನ ಡಯಟಲ್ಲಿ ಏನು ಚೇಂಜ್ ಆಗಿದೆ, ಇವಾಗ ಮೇ ಸಮ್ಮರ್ ಆಗಿರೋದ್ರಿಂದ ಏನು ಮಾಡ್ಬೋದು, ಆ್ಯಂಡ್ ಒಳಗಡೆ ಇಂಟೇಕ್ ಏನು ತೊಗೋಬೇಕು, ಎಷ್ಟು ನೀರು ಕುಡಿಬೇಕು, ಎಲ್ಲದ್ರ ಬಗ್ಗೆ ನಾನು ತಿಳ್ಕೊಂಡಿದ್ದೀನಿ. ಸೊ ಅದು ನನಗೆ ತುಂಬಾ ಹೆಲ್ಪ್ ಆಗುತ್ತೆ. ನೀವು ನೋಡ್ಬೋದು ನೆಕ್ಸ್ಟ್ ಒಂದು ಟೂ ತ್ರೀ ವೀಡಿಯೋಸ್ ಅಷ್ಟರಲ್ಲಿ ನೋಡಿ, ಏನೂ ಇರಲ್ಲ, ಒಂಚೂರು ಗುಳ್ಳೆನೂ ಇರಲ್ಲ, ಒಂದು ಮಾರ್ಕು ಇರಲ್ಲ, ಹಾಗೋಗಿರುತ್ತೆ. ಸೊ ನನಗೆ CureSkin ತುಂಬಾ ಹೆಲ್ಪ್ ಆಗಿದೆ. ನನಗೆ ಕಸ್ಟಮೈಸ್ಡ್ ಕಿಟ್ ಕೊಟ್ಟಿದ್ದಾರೆ. ಇವಾಗ ನನ್ನ ಫೇಸ್ ವಾಶ್ ನನ್ನ ಫೇಸ್ಗೆ ಯಾವ ಸೆಟ್ ಆಗುತ್ತೆ, ಆ್ಯಂಡ್ ಈ ಥರ ಪಿಂಪಲ್ಸ್ ಬಂದಾಗ ಯಾವ ತೊಗೋಬೇಕು, ಆಚೆ ಹೋದಾಗ ಸನ್ಸ್ಕ್ರೀನ್ ಯಾವ ಥರ ಯೂಸ್ ಮಾಡಬೇಕು, ಈ ಥರ ಕಸ್ಟಮೈಸ್ ಕಿಟ್ ನನ್ನ ಸ್ಕಿನ್ ಟೈಪ್ ನನಗೇನಿದೆ ಕನ್ಸರ್ನ್ ಅದ್ರ ಮೇಲೆ ನೋಡಿ ಕೊಡ್ತಾರೆ. ನಿಮಗೂ ಅಷ್ಟೇ, ನಿಮಗೆ ನನ್ನ ಕೊಟ್ಟಿರೋ ಕಿಟ್ಟೇ ಸೇಮ್ ಕೊಡಲ್ಲ, ನಿಮಗೆ ಡಿಫ್ರೆಂಟ್ ಕಿಟ್ ಕೊಡ್ತಾರೆ. ನಿಮ್ಮ ಪ್ರಾಬ್ಲಮ್ ಏನಿರುತ್ತೆ, ನಿನ್ನ ನಿಮ್ಮ ಸ್ಕಿನ್ ಟೈಪ್ ಯಾವ ಥರ ಇರುತ್ತೆ, ಆ್ಯಂಡ್ ನಿಮಗೆ ಏನಕ್ಕೆ ಯಾವುದು ಯೂಸ್ ಮಾಡಬೇಕು ಅನ್ನೋದೆಲ್ಲ ಅವರು ವಿವರಿಸಿ ಕೊಟ್ಟಿರ್ತಾರೆ. ಸೊ ನಿಮಗೆ ಈಸಿ ಆಗುತ್ತೆ. ಯಾವುದೇ ಪ್ರಾಡಕ್ಟ್ ಏನು ಗೊತ್ತಾ, ನಮಗೆ ಅದು ಕಸ್ಟಮೈಸ್ ಮಾಡಿ ಕೊಟ್ಟಾಗ ಅದ್ರ ಎಫೆಕ್ಟ್ ಜಾಸ್ತಿ ಇರುತ್ತೆ. ಸುಮ್ಮನೆ ನಾವು ಯಾವುದೋ ಒಂದು ಅಡ್ವರ್ಟೈಸ್ಮೆಂಟಲ್ಲಿ ನೋಡಿ ತೊಗೊಂಡೋದಕ್ಕಿಂತ ಇದು ಬೆಟರ್ ಆಗಿರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನಾನು ಆಲ್ಮೋಸ್ಟ್ ಎರಡು ವರ್ಷವರೆ ವರ್ಷದಿಂದ ಯೂಸ್ ಮಾಡಿರೋದ್ರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನನಗೆ ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ, ಆಯಿತಾ. ಆ್ಯಂಡ್ ನನ್ನ ಸ್ಕಿನ್ ತುಂಬ ಚೆನ್ನಾಗಾಗಿದೆ. ಆ್ಯಂಡ್ ಈ ವರ್ಷ ನನಗೆ ಮೂವತ್ತು ವರ್ಷ ಆಗುತ್ತೆ. ಮೂವತ್ತು ವರ್ಷ ಆದರೂ ಆ ಒಂದು ಗ್ಲೋ ಆ್ಯಂಡ್ ಆ ಒಂದು ಏನಂತೀರ ಸ್ಕಿನ್ ಇರೋದಕ್ಕೆ ಕಾರಣ ಒನ್ ಆಫ್ the reason ಎರಡೂವರೆ ವರ್ಷದಿಂದ ನಾನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ ಅಪ್ಪ ಅಂದರೆ ಅದು ಕ್ಯೂರ್ ಸ್ಕಿನ್ನಿಂದಾನೆ. ಸೊ ನಾನು ತುಂಬ ಸತಿ ನಾನು ನಿಮ್ಗೆ ಹೇಳಿದ್ದೀನಿ. ಆ್ಯಂಡ್ ನೋಡಿ, ಇದು ನಿಜವಾಗ್ಲೂ ಒಳಗಡೆ ಒಂಥರ ಪೇಯ್ನ್ಫುಲ್ ಆಗಿದೆ. ಇದಕ್ಕೆ ಯಾವ್ದು ಹಚ್ಚಬೇಕು ಕ್ರೀಮ್ ಅನ್ನೋದು ಕೂಡ ನನಗೆ ಗೊತ್ತು. ಆ್ಯಂಡ್ ಎಷ್ಟು ಲೀಟ್ರ್ ನೀರು ಕುಡಿಬೇಕು, ಆ್ಯಂಡ್ ಡಯಟಲ್ಲಿ ಏನು ತೊಗೊಬೇಕು ಈ ಥರ ಈ ಸಮ್ಮರ್ ತುಂಬ ಹೀಟ್ ಬಾಯ್ಲ್ಸ್ ಬರೋ ಟೈಮಲ್ಲಿ, ಆ್ಯಂಡ್ ನಮ್ಮ ಫೇಸ್ನ ಎಷ್ಟು ಸತಿ ವಾಶ್ ಮಾಡಬೇಕು, ಇದೆಲ್ಲ ನನಗೆ ಕ್ಯೂರ್ ಸ್ಕಿನ್ನಿಂದ ಗೊತ್ತಾಗುತ್ತೆ. ಅದು ಚಾಟಲ್ಲಿ ಮನೇಲೇ ಕುತ್ಕೊಂಡು ನನ್ನ ಆರಾಮ್ಸೆ ನಾನು ಕುತ್ಕೊಂಡು ಡಾಕ್ಟ್ರನ್ನ ಕೇಳ್ಕೊಬೋದು. ಆ್ಯಂಡ್ ನನ್ನ ಡಾಕ್ಟ್ರು ಅಷ್ಟೇ ತುಂಬಾ ಒಳ್ಳೆಯವರು, ಚಾರು ಅಂತ. ನಾನು ಎಷ್ಟೊತ್ತಲ್ಲಿ ಏನೇ ಕೇಳಿದ್ರು ಅವ್ರು ರೆಸ್ಪಾಂಡ್ ಮಾಡ್ತಾರೆ. ಆ್ಯಂಡ್ ಅವ್ರಿಗೆ ನನಗೆ ಚೆನ್ನಾಗಿ ಗೊತ್ತು ನನ್ನ ಸ್ಕಿನ್ ಟೈಪ್ ಆ್ಯಂಡ್ ನನ್ನ ಹೇಗೆ ನಂಗೊಂದು ಬೇಬಿ ಆಗಿದೆ ಆ್ಯಂಡ್ ಇದ್ರದ್ದೆಲ್ಲ ರೀ ಅವ್ರಿಗೆ ಗೊತ್ತಿರೋದ್ರಿಂದ ನನಗೆ ಯಾವ ಪ್ರಾಡಕ್ಟ್ ಕೊಟ್ಟರೆ ಒಳ್ಳೆ ರಿಸಲ್ಟ್ ಬರುತ್ತೆ ಅನ್ನೋದು ಗೊತ್ತು. ಸೊ ಈ ಥರ ನಿಮಗೂ ಬೇಕು ಅಂದರೆ ನೀವು ತೊಗೋಬೋದು. ಈ ಕಿಟ್ ಎಷ್ಟಾಗುತ್ತೆ ಅಂತ ತುಂಬ ಜನ ಕೇಳ್ತಾಯಿದ್ರಿ. ಕಿಟ್ಟು ಒಂದೂವರೆ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿವರೆಗೂ ವೇರಿ ಆಗುತ್ತೆ. ಅಂದರೆ ನಿಮ್ಮ ಸ್ಕಿನ್ ಕನ್ಸರ್ನ್ ಏನೇನಿರುತ್ತೆ ನೋಡಿ ಅದ್ರ ಮೇಲೆ ನಿಮಗೆ ಡಿಪೆಂಡ್ ಆಗುತ್ತೆ. ಒಬ್ರೊಬ್ರಿಗೆ ನನ್ನ ಕೂಪನ್ ಕೋಡ್ ಯೂಸ್ ಮಾಡಿದ್ರೆ ಸಾವಿರದ ನಾನ್ನೂರು ರೂಪಾಯಿಗೆ ಮುಗ್ದೋಗ್ಬೋದು. ಒಬ್ರೊಬ್ರಿಗೆ ತುಂಬ ಆ್ಯಕ್ನಿಗಳಿರ್ಬೋದು, ತುಂಬ ವೆರೈಟಿ ಆಫ್ ಪ್ರಾಬ್ಲಮ್ಸ್ ಅಂದರೆ ಸ್ಕಿನ್ ಇಶ್ಯೂಸ್ ಇರುತ್ತೆ, ಅವ್ರಿಗೆ thousand seven hundred, thousand eight hundred, thousand nine hundred, two thousand ರುಪೀಸ್ವರೆಗೂ ಆಗ್ಬೋದು. But starting price thousand five hundred, but ನನ್ನ ಕೂಪನ್ ಯೂಸ್ ಮಾಡಿದ್ರೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ಗೂ ನಿಮಗೂ ಸಿಗುತ್ತೆ. ಇಲ್ಲಿ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ಕೂಪನ್ ಕೋಡ್ನ ನೋಟ್ ಮಾಡಿ ಇಟ್ಕೊಳ್ಳಿ. ನೀವು ಹೋಗಿ ಆ್ಯಪ್ನ ಡೌನ್ಲೋಡ್ ಮಾಡಿ ನಿಮ್ಮ ಫೇಸ್ ಅನಾಲಿಸಿಸ್ ಎಲ್ಲ ಕೊಡ್ಬೋದು. ಮುಂಚೆ ನನ್ನ ಫೇಸ್ ಹೇಗಿತ್ತು ಆ್ಯಂಡ್ ಈಗ ರೀಸೆಂಟಾಗಿ ಎಷ್ಟು ಚೆನ್ನಾಗಿದೆ ಆ್ಯಂಡ್ ಇವಾಗಲೂ ಚೆನ್ನಾಗಿದೆ. ಒಂದು ಹೀಟ್ ಬಾಯ್ಲ್ಸ್ ಬಂದಿರೋದಷ್ಟೇ, ಎರಡು, ಇಲ್ಲೊಂದು ಇಲ್ಲೊಂದು ಪುಟಾಣಿದು. ಸೊ ಅದು ಬಿಟ್ಟರೆ ನನ್ನ ಸ್ಕಿನ್ ತುಂಬ ಕ್ಲಿಯರ್ ಆಗಿದೆ. ನಾನು ಯಾವುದೇ ರೀತಿ ನಿಮಗೆ ಫೌಂಡೇಶನ್, ಕ್ರೀಮ್ ಏನೂ ಯೂಸ್ ಮಾಡಿಲ್ಲ. ಲಿಪ್ಸ್ಟಿಕ್ ಒಂದು ಹಾಕಿದ್ದೀನಿ, ಹಾಗೆ ಬಂದು ಕೂತ್ಕೊಳ್ಳೋದು ಬೇಡ ಅಂತ ಅಷ್ಟೇ. ಆ್ಯಂಡ್ ಇಷ್ಟು ಚೆನ್ನಾಗಿದೆ. ಆ್ಯಂಡ್ ನನಗೆ ತುಂಬಾ ಸ್ವೆಟ್ ಆಗುತ್ತೆ, ನೋಸ್ ಏರಿಯಾದಲ್ಲಿ ನೋಡ್ಬೋದು, ಈಗಲೂ ತುಂಬ ಸ್ವೆಟ್ ಆಗ್ತಾಯಿದೆ. ಆ್ಯಂಡ್ ಇಲ್ಲಿ ಟೀ ಝೋನಲ್ಲಿ ನಂಗೆ ತುಂಬ ಸ್ವೆಟ್ ಆಯ್ಲಿ ಆಗುತ್ತೆ. ಸೊ ಆ ಜಾಗದಲ್ಲೇ ನಂಗೆ ಜಾಸ್ತಿ ಪಿಂಪಲ್ಸ್ ಬರುತ್ತೆ. ಸೊ ನಿಮಗೂ ಈ ಥರ ಒಂದಷ್ಟು ಇರ್ಬೋದು. ಆ್ಯಂಡ್ ಒಂದಷ್ಟು ಜನ ಈ ಡೈರಿ ಪ್ರಾಡಕ್ಟ್ಸ್ಗೆಲ್ಲ ಅಲರ್ಜಿ ಇರೋ ಥರನೂ ಇರ್ತಾರೆ. ಸೊ ನೀವು ನೋಡ್ಕೊಳ್ಳಿ, ಡಾಕ್ಟ್ರ್ ಹತ್ರ ಚಾಟ್ ಮಾಡಿ ನೋಡಿ, ನಿಮಗೆ ಅವರೇ ಹೇಳ್ತಾರೆ ಏನು ಎತ್ತ, ನೀವು ಯಾವ ಥರ ಡಯಟ್ ತೊಗೋಬೇಕು ಆ್ಯಂಡ್ ಯಾವ ಯಾವ ಪ್ರಾಡಕ್ಟ್ಸ್ ನೀವು ಯೂಸ್ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಅದಕ್ಕೆ ನೀವು ಏನು ಮಾಡಬೇಕಂದ್ರೆ, ನಾನು ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಕೂಡ ಪಿನ್ ಮಾಡಿರ್ತೀನಿ, ಅಲ್ಲಿ ಹೋಗಿ ಚೆಕ್ ಮಾಡಿ ನೀವು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಆ್ಯಂಡ್ ಏನು ಗೊತ್ತಾ, ಇನ್ನೊಂದು ನಾನು ಅವ್ರ ವೆಬ್ಸೈಟಲ್ಲಿ ಆ್ಯಪಲ್ಲೆಲ್ಲ ರಿವ್ಯೂಸ್ ನೋಡಿದ್ದೀನಿ. ಆ್ಯಂಡ್ ನನಗೆ ಗೊತ್ತಿರೋರು ನಾನು ತುಂಬ ಜನಕ್ಕೆ ಸಜೆಸ್ಟ್ ಮಾಡಿದ್ದೀನಿ. ಅದರಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟ್ ಜನ ಹೇಳಿರೋದು ಸಖತ್ತಾಗಿ ವರ್ಕ್ ಆಗುತ್ತೆ, ರೆಗ್ಯುಲರಾಗಿ ಯೂಸ್ ಮಾಡಬೇಕು. ಆ್ಯಂಡ್ ಇವತ್ತು ತಗೋತೀರಾ ಪ್ರಾಡಕ್ಟ್ನ ಮೂರು ದಿನ ಯೂಸ್ ಮಾಡೋದು, ನಾಲ್ಕು ದಿನ ಯೂಸ್ ಮಾಡದೇ ಇರೋದು, ಒಂದು ವಾರ ಕ್ಲೀನಾಗಿ ಯೂಸ್ ಮಾಡೋದು, ಅದಾದಮೇಲೆ ಆ ಕಡೆ ಎತ್ತಿಟ್ಬಿಡೋದು, ಹಂಗೆ ಮಾಡಬಾರ್ದು. ಅವರು ಒಂದು ಟೂ ಮಂತ್ಸ್ ತ್ರೀ ಮಂತ್ಸ್ ರೆಗ್ಯುಲರಾಗಿ ಯೂಸ್ ಮಾಡಿ ನೋಡಿದಾಗೆ ನಿಮಗೆ ಅದ್ರ ಒಂದು ರಿವ್ಯೂ ಅಂದರೆ ರಿಸಲ್ಟ್ ನಿಮಗೆ ಗೊತ್ತಾಗೋದು. ಆಮೇಲೆ ನೀವು ರಿವ್ಯೂ ಮಾಡಬೇಕು. ಸುಮ್ಮನೆ ಒಂದು ವಾರ ಹದಿನೈದು ದಿವಸಕ್ಕೆಲ್ಲ ಯೂಸ್ ಮಾಡಿಬಿಟ್ಟು ಅಯ್ಯೋ ಸೆಟ್ ಆಗ್ತಾಯಿಲ್ಲ ಅಂತ ಅನ್ಕೋಬಾರ್ದು. ನಾನು ನೋಡಿ ಎರಡೂವರೆ ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ನೀವು ಈ ಥರ ಕನ್ಸಿಸ್ಟೆನ್ಸಿಯಾಗಿ ಯೂಸ್ ಮಾಡಬೇಕು, ರೆಗ್ಯುಲರಾಗಿ ಯೂಸ್ ಮಾಡಬೇಕು. ಆವಾಗ ನಿಮಗೂ ಕೂಡ ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಯಾವುದೇ ಒಂದು ಪ್ರಾಡಕ್ಟ್ ನೀವು ಒಂದಿನ ಮುಖ ಹಚ್ಬಿಟ್ಟಿದ ತಕ್ಷಣ ಸರಿ ಹೋಗೋದಿಲ್ಲ. ಸೊ ಅದು ನಿಮಗೆ ಗೊತ್ತಿರಬೇಕು. ಸೊ ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ, ಏನು ಮಾಡ್ಬೇಕು ಹೇಳಿ, ಈ ಕೂಪನ್ ಕೋಡ್ನ ಸೇವ್ ಮಾಡಿ ಇಟ್ಕೊಳ್ಳಿ. ಲಿಂಕ್ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಇರುತ್ತೆ, ಹೋಗಿ ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ದು ಏನಿದೆ ನಿಮ್ಮ ಪ್ರಾಬ್ಲಮ್ಸ್ ಎಲ್ಲ ಹೇಳ್ಬೋದು. ಬ್ರೆಸ್ಟ್ ಫೀಡಿಂಗ್ ಅಂದರೆ ಬ್ರೆಸ್ಟ್ ಫೀಡಿಂಗ್ ಆ ಥರ ಎಲ್ಲ ಹೇಳಿ. ಪ್ರಾಡಕ್ಟ್ ಬಂದಮೇಲೆ ರೆಗ್ಯುಲರಾಗಿ ಯೂಸ್ ಮಾಡಿ ನೋಡಿ, ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆಮೇಲೆ ಬಂದು ನೀವೇ ಹೇಳ್ತೀರಾ, ಸ್ವಾತಿ ಹೌದು ನನ್ನ ಸ್ಕಿನ್ ಕೂಡ ತುಂಬಾ ಚೆನ್ನಾಗಾಗಿದೆ ಅಂತ, ಆಯಿತಾ? ಆ್ಯಂಡ್ ಇವಾಗ ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡಿ, ನಿಮಗೂ ಖಂಡಿತ ಇಷ್ಟ ಆಗುತ್ತೆ. ಆ್ಯಂಡ್ ಎಲ್ಲ ಗ್ಲಿಮ್ಸ್ ಇದೆ, ಮೇ ಬಿ ನಿಮಗೆ ಬೋರ್ ಆಗೋದಿಲ್ಲ. ಸ್ಕಿಪ್ ಕೂಡ ಮಾಡಬೇಡಿ. ವಿಡಿಯೋ ಇಷ್ಟ ಅಂದರೆ ಲೈಕ್ ಮಾಡಿ. ಸೊ ಬನ್ನಿ ಹೋಗೋಣ.
ಓಕೆ, ಇವಾಗ ನಾವು ಮದುವೆಗೆ ಹೋಗ್ತಾ ಇದ್ವಿ. ಆ್ಯಂಡ್ ತುಂಬ ಮಳೆ. ನಮ್ಮ ಮನೆಯಿಂದ ಸ್ವಲ್ಪ ನಿಯರ್ ಬೈ ಆಯಿತು, ಬಟ್ ಅಲ್ಲಿಗೆ ಹೋಗೋಕ್ಕೆ ನಮಗೆ ಒನ್ ಅವರ್ಗಿಂತ ಜಾಸ್ತಿ ತೊಗೋತು. ಫುಲ್ ಟ್ರಾಫಿಕ್ ಬ್ಲಾಕ್ ಆಗಿಬಿಟ್ಟಿತ್ತು ಆ್ಯಂಡ್ ರೋಡೆಲ್ಲ ಫುಲ್ಲು ನೀರು. ನಾನು, ಸುನಿ, ನಮ್ಮಪ್ಪ ಮತ್ತು ವೀರು ಹೋಗ್ತಾಯಿದ್ವಿ. ಆ್ಯಂಡ್ ಎಷ್ಟೊತ್ತು ಹೋಗಿದ್ವಿ ಗೊತ್ತಾ, ರಾತ್ರಿ ಬರೋ ಅಷ್ಟೊತ್ತಿಗೆ ಹತ್ತುವರೆ ಹನ್ನೊಂದು ಗಂಟೆ ಆಗೋಗಿತ್ತು. ನಾವು ಅಂದ್ಕೊಂಡೇ ಇರಲಿಲ್ಲ ಅದು ನಮ್ಮ ಮನೆ ನಿಯರ್ ಬೈ ಇರೋ ಅಂಥ ಒಂದು ಜಾಗಕ್ಕೆ ಇಷ್ಟೊತ್ತು ಹೋಗ್ತೀವಿ ಆ್ಯಂಡ್ ಇಷ್ಟೊತ್ತು ಬ್ಲಾಕ್ ಆಗಿರ್ತೀವಿ. ಒಂದೇ ಜಾಗದಲ್ಲಿ ನಾವು ಅರ್ಧ ಅವರ್ ನಿಂತಿದ್ವಿ, ಗಾಡಿಗಳು ಮೂವೇ ಆಗ್ತಾ ಇರಲಿಲ್ಲ, ರೋಡೆಲ್ಲ ಫುಲ್ ನೀರು. ನಾವು ಅನ್ಕೊತಾ ಇದ್ವಿ ಅಪ್ಪ ತುಂಬ ಜೋರಾಗೇನು ಅಷ್ಟು ಬ ಮಳೆ ಬಂದಿರಲಿಲ್ಲ, ಬಂದಿದ್ದು ಒಂದು ರೇಂಜ್ ಮಳೆಗೆ ಹಿಂಗೆಲ್ಲ ರೋಡ್ ಬ್ಲಾಕ್ ಆಗುತ್ತೆ ಆ್ಯಂಡ್ ಇಷ್ಟೊಂದು ನೀರು ಈ ಥರ ಎಲ್ಲ ಆಗುತ್ತೆ ಅಂತ ಅಂದ್ಕೊಂಡಿಲ್ಲ. ನಾನು ಸುನಿ ಅದೇ ಮಾತಾಡಿಕೊಂಡು ಹೋಗ್ತಾಯಿದ್ವಿ. ಭಯ ಆಗ್ತಾಯಿದೆ, ನಾವು ಕಾರಲ್ಲಿ ಕೂತಿರೋರ್ಗೆ ಹಿಂಗೆ, ಪಾಪ ಟೂ ವೀಲರಲ್ಲಿ ಎಷ್ಟೊಂದು ಜನ ಹೋಗ್ತಾಯಿದ್ರು, ಹೆಂಗಪ್ಪ ಏನಪ್ಪ ಅಂತ ಎಲ್ಲ. ಆ್ಯಂಡ್ ನಿಮಗೂ ತೋರಿಸ್ತೀನಿ ನೋಡಿ.
ನೀರು ತುಂಬೋದಲ್ಲ. ಓ, ಟೂ ವೀಲರು
ವೀರು ಇಯ್ಯ ಬೇಕಾ? ಸ್ವಿಮ್ಮಿಂಗ್ ಮಾಡ್ತೀಯಾ?
ಎಲ್ಲಿ ಮಾಡ್ತಾರೆ ಬೇಬಿ ಅವರು?
ಅಲ್ಲಿ ಆ ಕಾರು ಅಷ್ಟೇ ಅಲ್ಲ ಬಿ, ಇಂಥ ದೊಡ್ಡ ರೋಡೇ ಹಿಂಗಾದ್ರೆ ಹೆಂಗೆ ಅಲ್ವಾ?
ಹ್ಮ್ ಅದು
ಡಬಲ್ ರೋಡ್ ಇದು.
ಅದು ಏನು ಗಂಟೆಗಟ್ಟಲೆ ಹೊಡೆದಿಲ್ಲ ಮಳೆ.
ಹ್ಮ್ ಅದೇನು ತುಂಬಾ ಹೆವಿ ರೈನು ಅಲ್ಲ ಅಲ್ವಾ?
ಹ್ಮ್
ಮೀಡಿಯಂ ಆಗಿರೋ ಮಳೆಗೆ ಈ ರೇಂಜಿಗೆ ಹೆಂಗೆ ಆದ್ರೆ ಹೆಂಗೆ ಇನ್ ಹೆಂಗಪ್ಪ ಅಲ್ಲಿ ನೋಡು.
ಏನು ಜಾಸ್ತಿ ಹೊಡೆದ್ರೆ ಎಲ್ಲೆಲ್ಲಿ ತುಂಬ್ಕೊಳ್ಳಲ್ಲ ಅರ್ಧ ಆಗಲ್ಲ.
ಆದ್ರೂ ಅಪ್ಪ
ನಮ್ಮ ಪಬ್ ಮುಂದೆನೇ ಆಗಿದೆಲ್ಲ ಪಬ್ ಮುಂದೆ.
ಆ ಹಾ ಹ್ಞೂಪ ಇಯ್ಯನೇ ಇಯ್ಯ ಇಯ್ಯ.
ಇವಾಗ ಹೆಂಗ ಹೋಗೋದು?
ಈಗ ನೀವು ಕೇಳ್ಬೋದು, ಸ್ವಾತಿ ಯಾರ ಮದುವೆ, ಸುನಿ ಸೈಡ್ ಅವರಾ ನಿಮ್ಮ ಸೈಡ್ ಅವರಾ ಅಂತ. ನಿಜ ಹೇಳ್ಬೇಕಂದ್ರೆ ಇವರು ನನ್ನ ಸಬ್ಸ್ಕ್ರೈಬರ್ ಆಯಿತಾ. ಅವರ ತಂಗಿ ಮದುವೆಗೆ ನಾವು ಹೋಗಿದ್ದಿದ್ದು. ಇವರು ವೀರು ನಾಮಕರಣ ಟೈಮಲ್ಲಿ ಎಲ್ಲ ಬಂದಿದ್ದರು. ಆ್ಯಂಡ್ ನನಗೆ ಒಂಥರ ಗುಡ್ ಫ್ರೆಂಡ್ ಅಂತಲೇ ಹೇಳ್ಬೋದು. ನಾವು ಫೋರ್ತ್ ಫ್ಲೋರ್ ಮನೇಲಿದ್ದಾಗ ನಾವು ಗ್ರೀನ್ ಕಾರ್ಪೆಟ್ ಎಲ್ಲ ಹಾಕ್ಸಿದ್ವಲ್ಲ, ಸೊ ಅವಾಗಿಂದ ಕಾಂಟ್ಯಾಕ್ಟು. ಸೊ ಒಂಥರ ತುಂಬ ಒಳ್ಳೆ ಫ್ರೆಂಡ್. ಅವ್ರ ಮನೆಗೆ ಬಂದು ಕಾರ್ಡ್ ಕೊಟ್ಟಿಲ್ಲ, ಬರಲೇಬೇಕು, ಬೀಗ್ರೂಟಕ್ಕೆಲ್ಲ ಕೊಟ್ಟಿದ್ದರು. ಸೊ ಸರಿ, ನಾವು ಅಪ್ಪನಿಗೆ ಕೊಟ್ಟು ಕರೆದ್ರು, ಅಂಕಲ್ ನೀವೇ ಬರಬೇಕು ಜೊತೇಲಿ ಬನ್ನಿ ಅಂದ್ಬಿಟ್ಟು ನಾವು ಅಪ್ಪನ ಕೈಗೆ ಕೊಟ್ಟು ಕರೆದ್ರು. ಸೊ ಸರಿ ಅಂದ್ಬಿಟ್ಟು ನಮ್ಮ ಮನೆ ನಿಯರ್ ಬೈ ಆಯಿತು, ನಮಗೂ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ, ಯಾಕಂದರೆ ನಮ್ಮೆಲ್ಲ ಫಂಕ್ಷನ್ಗೂ ಅವರು ಕೂಡ ಬಂದಿದ್ದರು. ಸೊ ಫೋಟೋಸ್ ಎಲ್ಲ ತೊಗೊಂಡ್ವಿ ಆ್ಯಂಡ್ ತೊಗೊಂಡು ಇವಾಗ ಊಟಕ್ಕೆ ಬಂದ್ವಿ. ಊಟ ಕೂಡ ತುಂಬಾ ಚೆನ್ನಾಗಿತ್ತು, ನೀವು ನೋಡ್ತಾ ಇರ್ಬೋದು. ಇವಾಗಂತೂ ಮದುವೆ ಮಾಡೋರು ಊಟನ ಎಷ್ಟು ಚೆನ್ನಾಗಿ ಮಾಡಿಸ್ತಾರೆ ಅಂದರೆ ತುಂಬ ವೆರೈಟಿ ಆಫ್ ಫುಡ್ ಇರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿದರು. ನನಗಂತೂ ಇಷ್ಟ ಆಯಿತು. ಫುಡ್ ಆಗಿರ್ಬೋದು, ಅವ್ರ ಸ್ಟೇಜ್ ಡೆಕೋರ್ ಆಗಿರ್ಬೋದು, ಅವರ ಡ್ರೆಸ್ಗಳು, ಅವ್ರ ಮೇಕಪ್ ಎಲ್ಲ ಸಖತ್ತಾಗಿತ್ತು. ಬಟ್ ಒಂದೇನೆಂದರೆ ಮಳೆ, ಅದೇ ಬೇಜಾರಾಗಿದ್ದು. ಜನ ಜಾಸ್ತಿ, ಟ್ರಾಫಿಕ್, ಅದು ಒಂದು ಬಿಟ್ಟರೆ ಮದುವೆ, ಮದುವೆ ಮನೆ ಊಟ ಎಲ್ಲ ನಮಗೆ ಸಖತ್ ಇಷ್ಟ ಆಯಿತು. ಹೊಟ್ಟೆ ತುಂಬ ತಿನ್ಕೊಂಡು ನಾವು ವಾಪಸ್ ಬಂದ್ವಿ. ಆ್ಯಂಡ್ ಈ ನಡುವೆ ಕೇಳ್ತಾ ಇದ್ದೀರಾ, ಸ್ವಾತಿ ದಪ್ಪ ಆಗ್ಬಿಟ್ಟಿದ್ದೀರಾ, ಸ್ವಾತಿ ದಪ್ಪ ಆಗ್ಬಿಟ್ಟಿದ್ದೀರಾ ಅಂತ. ಬ್ಯಾಕ್ ಟು ಬ್ಯಾಕ್ ಈ ಥರ ಮದುವೆಗಳು ಆ್ಯಂಡ್ ಜಾಸ್ತಿ ಆಚೆದೆಲ್ಲ ತಿಂದು ಒಂದೆರಡು ರೌಂಡ್ ದಪ್ಪ ಆಗಿದ್ದೀನಿ. ಕಟ್ ಡೌನ್ ಮಾಡೋಣ, ಟೈಮ್ ಇದೆ, it's okay. ಒಂದೊಂದು ಸತಿ ಏನು ಗೊತ್ತಾ, ದಪ್ಪ ಆಗೋದು ಸ್ಟ್ರೆಸ್ಸು ಕೂಡ ದಪ್ಪ ಆಗಿರ್ತಾರೆ. ಅದು ಇವಾಗ ನನಗಾದಾಗೆ ನನಗೆ ಅದು ಗೊತ್ತಾಗ್ತಾ ಇರೋದು. ಬಟ್ ಆದರೂ ಅದಕ್ಕೆ ಏನು ಮಾಡಬೇಕು ವೆಯ್ಟ್ ಲಾಸ್ ಮಾಡೋಕ್ಕೆ, ಆ್ಯಂಡ್ ನಾನು ಹೆಲ್ದಿಯಾಗಿರೋಕ್ಕೆ ಏನು ಮಾಡಬೇಕು ಅದನ್ನೆಲ್ಲ ನಾನು ಕಮಿಂಗ್ ಡೇಸಲ್ಲಿ ಮಾಡ್ತೀನಿ. ಆ್ಯಂಡ್ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ಕೋತೀನಿ. ನೋಡ್ತಾ ಇರ್ಬೋದು, ತುಂಬ ಸೈಲೆಂಟಾಗಿರ್ತಾನೆ. ಈ ಥರ ಎಲ್ಲರೂ ಕರ್ಕೊಂಡೋದಾಗ ತುಂಬ ಕ್ರ್ಯಾಂಕಿಯಾಗಿ ಬಿಹೇವ್ ಮಾಡೋದು ಎಲ್ಲ ಇರೋದಿಲ್ಲ. ಅವ್ನು ಅವ್ನ ಪಾಡ್ಗೆ ಅವ್ನು ಇರ್ತಾನೆ ತಿನ್ಕೊಂಡು. ಆ್ಯಂಡ್ ನೆಕ್ಸ್ಟ್ ನಾವು ಒಂದು ಇಲ್ಲೇ ನಮ್ಮ ಮನೆ ಹತ್ರ ನೀವು ನೋಡಿರ್ಬೋದು, ನಾವು ತುಂಬ ಸತಿ ಹೋಗಿದ್ದೀವಿ ರಾಗಿ ಕಣಕ್ಕೆ. ಅಲ್ಲಿ ನಾನು, ಸುನಿ, ವೀರು ಹೋಗಿದ್ವಿ ನಾವು ಅಪ್ಪನ್ನು ಕರ್ಕೊಂಡು. ಆ್ಯಂಡ್ ಸ್ಯಾಟರ್ಡೆ ಮ್ಯಾಂಗೋ ಮೇಳ ಥರ ಏನೋ ನಡೀತಾ ಇತ್ತು, ಅಲ್ಲಿ ಸುತ್ತಾಡ್ಕೊಂಡೆಲ್ಲ ಬಂದ್ವಿ. ಎಷ್ಟೊಂದು ವೀಡಿಯೋ ಮಾಡಿದ್ದೆ, ಬಟ್ ಕ್ಲಿಪ್ಸ್ ನಂಗೆ ಸಿಗಲಿಲ್ಲ, ಇದು ಒಂದೇ ನಂಗೆ ಸಿಕ್ಕಿದ್ದು. ಸೊ ಅದನ್ನು ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇದು ನೆಕ್ಸ್ಟ್ ನಮ್ಮ ಅಮ್ಮನ ಮನೆಗೆ ಹೋಗಿದ್ದೆ, ನಿಮ್ಮೆಲ್ಲರಿಗೂ ಗೊತ್ತಿರೋದು, ಕಾರ್ಯ ಮಾಡಿದ್ವಿ. ಸೊ ಅವಾಗ ಒಂದು ಚಿಕ್ಕ ಪುಟ್ಟ ಗ್ಲಿಮ್ಸ್ ತೊಗೊಂಡಿದ್ದೆ, ಸೊ ಅದನ್ನು ಶೇರ್ ಮಾಡ್ಕೋತೀನಿ ನೋಡಿ.
ಅವನಿಲ್ಲ ಶೋಭಿತ್.
ಅವನು
ಜೂ ವೀರು, ಜೂನ ಮುಟ್ಟು ಮುಟ್ಟು, ಜೂನ ಹ್ಮ್ ಮುಟ್ಟು ಹ್ಮ್ ಮುಟ್ಟು. ಏನು ಮಾಡಲ್ಲ. ಜೂ ಮೇಲೆ ಕುತ್ಕೋತಾ ಇದ್ದಲ್ಲ ನೀನು, ಮುಟ್ಟು. ಹಾ, ಜೂ ಮೇಲೆ ಕುತ್ಕೋತಾ ಇದ್ದಲ್ಲ, ಹೆಂಗ್ ಕುತ್ಕೋತಾ ಇದೀನಿ ನೀನು? ಮುಟ್ಟು ಮತ್ತೆ ಈಗ ಹಣೆ ಮುಟ್ಟು, ಮುಟ್ಬಿಟ್ಟು ಲವ್ ಹೇಳು, ಮುಟ್ಟು.
ಏ ಶೋಭಿತಾ ಇಲ್ಲ ಅನ್ಸುತ್ತೆ, ಅವನಲ್ಲ ಅನ್ಸುತ್ತೆ.
ಚಿಕ್ಕ ಹುಡುಗರು ಯಾರು ಶೋಭಿತಿಲ್ಲ ಅಲ್ಲಿ.
ಶೋಭಿ ಏ ಕೇರಳ.
ಅವಳು ಮೇಘನ ಏನನ್ಲು ಗೊತ್ತಾ, ನಿನ್ನ ಮನೇಲೆ ಒಂದು ತಂದು ಇಟ್ಕೊ ಮಚ್ಚ, ಬಿ ಪಿ ಚೆಕ್ ಮಾಡೋದು, ನೀನು ತಗೊಂಡಿಲ್ಲ ಅಂದ್ರೆ ಹೇಳು, ನಿನ್ನ ಬರ್ತಡೇ ಗಿಫ್ಟ್ ಅದೇ ಕೊಡ್ತೀನಿ ಅಂತ.
ಹ್ಮ್ ಕೊಡೋಕೆ.
ಅಮ್ಮ, ಇಲ್ಲೇ ಹೋಗೋಣ ನಡಿ. ನೂರು ರೂಪಾಯಿ ಕೊಟ್ರೆ ನೋಡ್ತಾನೆ.
ಏನ
ಬಿ ಪಿ ಚೆಕ್ ಮಾಡ್ತಾರೆ ರೆಡಿ. ಚೆಕ್ ಮಾಡ್ತಾನೆ ಏನಾದ್ರು.
ನೋಡೋಣ ಇರಿ, ಇನ್ನೊಂದು ಐದು ನಿಮಿಷ ಏನಾರು ಹಂಗೆ ಅನ್ಸಿದ್ರು.
ಇಲ್ಲ, ನಾನು ಕರ್ಕೊಂಡೇ
ಬಿ ಪಿ ಥರ ಅನ್ನಿಸ್ತಾ ಇಲ್ಲ, ಇಲ್ಲಿ ಹೊಡಿತಾ ಐತೆ ಪಟ್ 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 ಅಂತ, ಒಂಥರ ಹಾರ್ಟ್ ಬೀಟ್ ಜಾಸ್ತಿ ಆಗ್ಬಿಟ್ಟೈತೆ.
ಹಾ. ಎಡ್ಗನ ಎಡ್ಗನ್ ಹೊಡಿತದ,
ಹಾಂ, ಗಣ್ಣಲ್ಲಪ್ಪ,
ಕಣ್ಣು ಹೊಡಿತದ.
ಹಾರ್ಟ್ ಬೀಟು ಹಾರ್ಟ್ ಬೀಟ್ ಜಾಸ್ತಿ ಆಗ್ತೈತೆ, ಬಡ್ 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 ಅಂತೈತೆ ಸೌಂಡು, ಒಂಥರ ಸುಸ್ತು.
ಡಿಹೈಡ್ರೇಷನ್ ಆಗಿದೆ, ನೀರು ನೀರು ಕುಡ್ದಿರ. ಮೂವತ್ತಾಯ್ತಲ್ಲ ಅದಕ್ಕೆ.
ಇನ್ನೂ ಮೂವತ್ತಾಗಿಲ್ಲ ನಂಗೆ, ಇನ್ನೂ ಒಂದು ವಾರ ಹದಿನೈದು ದಿನ ಐತೆ,
ಆಗೋಯ್ತು ಅಷ್ಟೇ.
ಇನ್ನು ಹತ್ತು ದಿವಸ ಆದ್ರೆ ಐತೆ. ನಿಂಗೆ ಎಷ್ಟಾಗೈತೆ? ನಾನು ಹೇಳ್ದೆ ನಾನು ಹೇಳ್ದೆ ಏನಾದರೂ ಹೊಡಿತಾನೆ ಅವನು ಅಂತ.
ಮೂವತ್ತೈದು.
ನಿಂಗೆ ಏಜ ಇಲ್ಲ?
ಇಪ್ಪತ್ತೆಂಟು.
ಹಾಂ, ಯಾರಿಗೆ?
ಇಪ್ಪತ್ತೆಂಟು.
ನಂಗೆ ಹದಿನೆಂಟು, ನಿಂಗೆ ಇಪ್ಪತ್ತೆಂಟು ಹತ್ರ ನಂಗೆ ಹದಿನೆಂಟು.
ಹ್ಞೂ.
ಹಾಂ,
ಸ್ವಾತಿ, ಏನ್ ಕಟಿಂಗ್ ಅದು?
ಓಕೆ. ವೀರು, ಯಾರು ಬಂದಿರೋದು? ಯಾರು ಬಂದಿರೋದು? ಮಾಮ. ಚೆನ್ನಾಗಿದ್ಯಾ?
ಹಾಂ, ಸೂಪರ್ ಆಗಿದೆ. ನಾನು ಇಷ್ಟೊತ್ತು ಅದೇ ಹೇಳ್ತಿದ್ದೆ ನಮ್ಮ ಬ್ಲಾಗಲ್ಲಿ. ನೋಡಿ, ಡಯಟಲ್ಲಿ ಇದ್ದೀನಿ ಅಂದ್ರು ತೋಡಿ ತೋಡಿ ಹಾಕ್ಬಿಟ್ಟು ಇದ್ರಲ್ಲಿ ಇನ್ನೂ ಅರ್ಧ ಖಾಲಿ ಮಾಡಿದ್ದೀನಿ ಅಷ್ಟೇ, ಇನ್ನೂ ಇತ್ತು, ಫುಲ್ ತಟ್ಟೆ ಹಾಕ್ಬಿಟ್ಟು ಹೋಗಿದ್ರು.
ಎಷ್ಟಾಯ್ತು? ಇನ್ನೂ ತಿಂದಿಲ್ಲ ಅವರು. ಓ, ಏನೂ ಇಲ್ಲ, ಇನ್ನೂ ಇಲ್ಲೇ ಇದೆ, ಖಾಲಿ ಮಾಡಿಲ್ಲ ಅವರು.
ಹಾಂ ಹ್ಞೂ, ಅವಾಗಲೇ ಅರ್ಧ ತಿಂದೆ ನೋಡಿ, ಫುಲ್ಲು ತಂದಿದ್ರು ಅದು.
ಬ್ರೋ, ನಾನು ನೀವು ಇಬ್ರು ತಿಂದಿರ, ನಾನು ಒಬ್ಳು ತಿಂತೀನಿ.
ಹ್ಞೂ, ಸಾಧ್ಯನೇ ಇಲ್ಲ, ಅಷ್ಟೊಂದು ಹಾಕ್ಬಿಟ್ಟು ನೀವು.
ಕುಡ್ದಾ ಲಾಲ? ಕುಡ್ದಾ?
ಹಾಂ.
ತಿನ್ಸು ಪಾಪಗೆ, ಪಾಪಂಗೆ ತಿನ್ಸು.
ಆಮೇಲೆ ಹೊಟ್ಟೆ ತಿಂತೀನಿ.
ಹ್ಞೂ. ಆ್ಯಂಡ್ ನೋಡ್ತಾ ಇರ್ಬೋದು, ಬರ್ತಡೆಗೆ ನೇಲ್ಸ್ ಮಾಡಿಸ್ಕೊಳ್ಳೋಣ ಅಂತ ನೇಲ್ಸ್ ಮಾಡಿಸ್ಕೊತಾ ಇದ್ದೀನಿ. ಪೂಜಾನೇ ಮಾಡ್ತಾ ಇರೋದು ನೇಲ್ಸು. ನನಗೆ ತುಂಬ ದಿವಸದಿಂದ ಪೂಜಾ ಮಾಡ್ತಾಳೆ ನೇಲ್ಸು. ಸೊ ನನಗೆ ಇಷ್ಟ ಆಗುತ್ತೆ, ಮನೆಗೆ ಬರ್ತಾಳೆ. ವೀರು ಇರೋದ್ರಿಂದ ನಂಗೆ ಆಚೆ ಹೋಗೋಕ್ಕಾಗಲ್ಲ. ಆ್ಯಂಡ್ ನಮ್ಮನೆ ಕಂಫರ್ಟಲ್ಲಿ ನಾನು ಮಾಡಿಸ್ಕೋಬೋದು ಅಂತ ಮಾಡಿಸ್ಕೊತಾ ಇದ್ದೀನಿ. ಆ್ಯಂಡ್ ಎಲ್ಲ ಐಟಮ್ ಮನೆಗೆ ತೊಗೊಬರ್ತಾಳೆ. ನಿಮಗೂ ಬೇಕಂದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ಅವಳು ಕ್ಲಾಸಸ್ ಕೂಡ ಹೇಳ್ಕೊಡ್ತಾಳೆ. ನಿಮ್ಗೆ ಏನಾದ್ರು ಈ ಥರ ನೇಲ್ಸ್ ಕಲಿಬೇಕು ಅಂತ ಆಸೆ ಇದ್ದರೆ ಅದಕ್ಕೆ ಕೂಡ ನೀವು ಜಾಯ್ನ್ ಆಗ್ಬೋದು. Fifteen days course, thirty days course ಆ ಥರ.
ನೀವು ಜಾಯ್ನ್ ಆಗಿ ಕಲಿಸ್ಕೋಬೋದು. ಅವರಮ್ಮ ಆಂಟಿ ಕೂಡ ಅಷ್ಟೇ ಪಾರ್ಲರ್ ಇಟ್ಟಿದ್ದಾರೆ. ನಿಮಗೆ ಅವ್ರದ್ದು ಬ್ರೈಡಲ್ ನಿಮ್ಗೆ ಏನಾದ್ರು ಇದೆ ಅಂದರೆ ಅದಕ್ಕೂ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಐಬ್ರೋ ಮಾಡಿಸ್ಕೊಂಡೆ, ಬಟ್ ಅದ್ರ ವೀಡಿಯೋ ಮಾಡ್ಕೊಳ್ಳಿಲ್ಲ. ಒಂಚೂರು ಲೈಟಾಗಿ ಅಂದರೆ ಎಕ್ಸ್ಟ್ರಾ ಏನಿರುತ್ತೆ ಅದನ್ನು ಮಾತ್ರ ತೆಗೆಸ್ಕೊಂಡೆ. ಮೇ ಬಿ ನಿಮಗೆ ಗೊತ್ತಾಗ್ತಾ ಇದೆಯೋ ಅಲ್ವೋ ಗೊತ್ತಿಲ್ಲ. ಸಿಂಪಲಾಗಿ ಅಂದರೆ ನನಗೆ ಜಾಸ್ತಿ ನಾನು ಯಾವಾಗಲೂ ರೆಗ್ಯುಲರಾಗಿ ಐಬ್ರೋಸ್ ಎಲ್ಲ ಮಾಡಿಸಲ್ಲ ಅಲ್ವಾ, ಸೊ ಹಾಗಾಗಿ ಆಂಟಿಗೆ ಹೇಳ್ತಾ ಇದ್ದೆ ಎಕ್ಸ್ಟ್ರಾ ಮಾತ್ರ ಒಂಚೂರು ಶೇಪ್ ಮಾಡಬೇಕು, ಜಾಸ್ತಿ ಮಾಡಬೇಡಿ ಅಂತ. ಅವರು ಹಾಗೆ ಮಾಡಿಕೊಟ್ರು ಚೆನ್ನಾಗೆ. ಆ್ಯಂಡ್ ಒಂದು ಹಾರ್ಟ್ ಶೇಪಲ್ಲಿ ನೇಲ್ಸ್ ಮಾಡಿಸ್ಕೊಂಡೆ. ಫುಲ್ ನಾನು ಕೊ ತೋರಿಸ್ತೀನಿ ನಿಮ್ಗೆ ಹೇಗೆ ಕಾಣಿಸುತ್ತೆ ಏನು ಅಂತ. ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿದ್ಲು, ತುಂಬ ಪೇಷನ್ಸಿಂದ ಮಾಡ್ತಾಳೆ, ಚೆನ್ನಾಗಿ ಮಾಡ್ತಾಳೆ. ಸಾರಿ ಬೇಜಾರು ಮಾಡ್ಕೊಬೇಡಿ, ವೀರು ಇಲ್ಲೇ ಇದ್ದಾನೆ. ವಾಯ್ಸ್ ಓವರಲ್ಲಿ ನಿಮಗೆ ಸ್ವಲ್ಪ ಸ್ವಲ್ಪ ವೀರು ಸೌಂಡ್ ನಿಮಗೆ ಕೇಳಿಸ್ಬೋದು. ಸೊ ಹಾಗಾಗಿ ಆ್ಯಂಡ್ ಅಲ್ಲೂ ನೋಡಿ ಆಟ ಆಡ್ತಾ ಇದ್ದಾನೆ ಕಿತಾಪತಿ. ಆ್ಯಂಡ್ <laughs> ನಾನು ನೇಲ್ಸ್ ಮಾಡಿಸ್ಕೊತಾ ಇದ್ದೆ. ಹಿಂಗೆ ಎಲ್ಲರೂ ಆಚೆ ಹೋದಾಗ ಅವನ್ನ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಮನೇಲೇ ಆದರೆ ಅವ್ನ ಪಾಡಿಗೆ ಅವನು ಆಟ ಆಡ್ಕೊಂಡು ಇರ್ತಾನೆ, ನನ್ನ ಪಾಡಿಗೆ ನಾನು ಏನು ಬೇಕು ಆ ಥರ ಮಾಡಿಸ್ಕೋಬೋದು, ನೇಲ್ಸ್ ಮಾಡಿಸ್ಕೋಬೋದು, ಐಬ್ರೋಸ್ ಮಾಡಿಸ್ಕೋಬೋದು ಆ ಥರ. ಸೊ ಹೇಗಿದೆ ನೇಲ್ಸು, ನಿಮ್ಗೆ ಇಷ್ಟ ಆಯ್ತಾ ಅಂತೇಳಿ ಕೈಗೆ ಕಾಲಿಗೆ ಎರಡಕ್ಕೂ ಮಾಡಿಸ್ಕೊಂಡೆ. ಸಖತ್ ಪ್ರೀತಿಯಾಗಿ ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿಕೊಟ್ಲು, ನನಗೆ ಸಖತ್ ಇಷ್ಟ ಆಯಿತು. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಕೂಡ ಹಾಕಿದ್ದೀವಿ, ಸೊ ಹೋಗಿ ಒಂದ್ಸತಿ ಚೆಕ್ ಮಾಡಿ. ಆ್ಯಂಡ್ ಡೀಟೇಲ್ಸ್ ಎಲ್ಲ ನಾನು ಕೊಟ್ಟಿರ್ತೇನೆ.
ಎಲ್ಲ ಒಂಚೂರು ಆ ಕಡೆ ಬರ್ತೀನಿ.
ಬನ್ರಿ ತಿನ್ರಿ ಪಾಪ, ಯಾಕೆ ನಾವು ಅದಕ್ಕೂ ಭಯ, ಏನ್ ಮಾಡ್ತಾರ ಅವ್ರು.
ಇವನ್ಗ ಯಾವ ಭಯನೂ ಇಲ್ಲ ಅವನಿಗೆ.
ಅಲ್ಲ, ನಾ ಇದಕ್ಕೆ
ಮಂಕಿಗೆ ಅದಕ್ಕೂ ಭಯ ಇಲ್ಲ.
ಹ್ಮ್ ಅದಕ್ಕೂ
ಅಡುಗೆ ಮನೆ ಬರ್ತಾರೆ ಯಾವಾಗಲೂ.
ಹೌದಾ?
ಅವನ ತಲೆ ಮೇಲೆ ನೋಡ್ರಿ ಸುಳಿ ಹೆಂಗೈತೆ.
ಹ್ಮ್ ಹ್ಮ್
ಹ್ಞೂ, ಒಳ್ಳೆ ಕಟಿಂಗ್ ಕಟಿಂಗ್ ಮಾಡತ್ತಾರ. ಹಣ್ಣಾಗೋಗೈತೆ ತಿಂತ.
ಹ್ಮ್ ಅಲ್ಲಮ್ಮ, ಕೋಲ್ಡ್ ಐತಲ್ಲ,
ಹಾಂ, ಸ್ವಲ್ಪ ಕೋಲ್ಡ್ ಬೇರೆ. ಹ್ಞೂ, ಬಿಸ್ಕೆಟ್ ತಿನ್ನೋಗ್ಲಿ.
ಹೊಡಿಬಾರ್ದು ಪಾಪ.
ಅವನೇ ಎಲ್ಲ ರೇಟ್ ಮಾಡ್ಕೊಂಡಿರ್ತಾನೇನೋ, ಯಾರು ಹೊಡಿತಾರೆ? ಏನು ತಿಂತೈತೆ ವೀರು? ಏನು ತಿಂತೈತೆ? ಹಾಂ, ಮ್ಯಾಂಗೋ ಬಿಸ್ಕೆಟ್. ಏನದು? ಇದೇನು? ಮಂಕಿ ಭೀಮಾ. ಯಾರ ಹೆಸ್ರಿಟ್ಟಿರೋದು ಹೇಳು? ನಾನೇ. ನಾನು ಪಪ್ಪ ಅಲ್ಲ, ಮಮ್ಮ. ಹ್ಞೂ, ಅವು ಅವ್ನಿಗೆ ಎಷ್ಟು ಏಜ್ ಇರುತ್ತೆ? ಅವ್ನು ನೋಡ್ತಾನಂತೆ ಕೂಡ.
ಭೀಮಾ ಏನದ ಹೆಸರು? ಭೀಮಾ ಅಲ್ಲ, ಭೀಮಾ.
ಭೀಮಾ.
ಭೀಮಾ ಅಲ್ಲ, ಭೀಮಾ.
ಅವ್ನು ಮ್ಯಾಂಗೋ ತಿಂತಾ ಇದ್ದಾನೆ.
ಅದಕ್ಕೆ ಜಾಗ.
ಇಲ್ಲಿ ನೋಡು ಬೇಬಿ, ಎಷ್ಟು ಎಲೆ ಕಡ್ಡಿ ಎಲ್ಲ ಉದ್ರವೆ. ಇದು ಕ್ಲೀನ್ ಮಾಡಿಸ್ಬೇಕು ಇವರು ಅಲ್ವಾ?
ಯಾರ್ದು ಜಾಗ ಈ ಕಡೆ ತಳ್ಬಿಡ್ಬೇಕು.
ಅದು ಖಾಲಿ ಸೈಟು. ಹ್ಞೂ
ಭೀಮಾ.
ಏನದು ವೀರ? ನಡಿ ಸಾಕು ಹೋಗೋಣ. ಬೇಕಾ ನಿಂಗೆ? ಕರ್ಕೊಂಡು ನಡಿ ಮನೆಗೆ, ಬೆಲ್ಟ್ ಹಾಕೊಂಡು. ನಿಮ್ ಜೂ ಜೊತೆ ನಾನು ಇರ್ಲಿ, ಕೂಕು ಕೂಕು ಜೊತೆ.
ಅಷ್ಟೇ ಆಮೇಲಿಲ್ಲ, ಅಷ್ಟೇ ಆಮೇಲೆ ಏನೋ. ಹೌದಾ?
ಹ್ಞೂ ಹೇಳಿಲ್ಲ, ಕುರ್ಕ ಜಾಸ್ತಿ ಅವನು. ಕುರ್ಕ್ ತಿಂಡಿ ಕುರ್ಕ್ ತಿಂಡಿ
ವಾಟರ್ ಹೆಂಗ್ ಕೋರ್ಸುತ್ತೆ ಗೊತ್ತಾ ಅದು?
ತಿಂತಲ್ಲ, ಆಲ್ಮೋಸ್ಟ್ ತಿನ್ಬಿಡ್ತು. ಅಲ್ಲಿ ಬಿಸ್ಕೆಟ್ ಎತ್ಕೊಂಡ ನೋಡೋ ವೀರು,
ಅದ್ ನಾವು ಭಯ ಅದಕ್ಕೆ. ಬನ್ರಿ, ತಿನ್ಲೇ ಪೂರ್ತಿ ತಿನ್ಲೇ ಬನ್ನಿ.
ಅಷ್ಟೇ, ಅವನು ಹೋಯ್ತಾನೆ ಇವಾಗ.
ಹೋಯ್ತಾನೆ.
ಇನ್ನ ತಿನ್ಬೇಕಾಗಿತ್ತು, ಇನ್ನ ಇತ್ತು.
ಕೌರ್ದ ಆಲ್ಮೋಸ್ಟ್ ಕೌರವನೇ
ಬಾಯ್.
ಹೋದ. ಬಾಯ್
ಓಯ್
ಬಾಯ್ ಮಾಡ್ಬಿಡು, ನಾಳೆ ಬಾ ಅಂತ ಹೇಳು.
ಓಯ್.
ಹಾ
ನೋಡ, ಚುಚ್ಚುತ್ತೆ ಕಣ್ಲಾ ಅಲ್ಲಡ.
ಇಲ್ಲ, ಅವ್ಗ ಗೊತ್ತಾಗುತ್ತೆ.
ಹೋದ, ನಾಳೆ ಬಾ ಅಂತ ಹೇಳು.
ನಾಳೆ ಬಾ,
ಹ್ಮ್ ನಾಳೆ ಬಾ.
ನಾಳೆ ಬಾ ಹೇಳ. ಹ್ಮ್, ನಾಳೆ ಬಾ.
ಪಾಪ ಒಂದೇ ಒಂದೈತೆ ಬೇಜಾರು.